ಎಸ್ಕೆ ನ್ಯೂಸ್ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ.
ಇವತ್ತು ಪಾಪ ಪ್ರದೀಪ್ ಈಶ್ವರ್ ಅವರು ಮಾತಾಡಿದ್ರು, ನಾನೇ ಪವನ್ ಕಲ್ಯಾಣ್ ಚಿಕ್ಕಬಳ್ಳಾಪುರಕ್ಕೆ ಅಂತ.
ಚಿಕ್ಕಬಳ್ಳಾಪುರಕ್ಕೆ ನಾನೇ ಪವನ್ ಕಲ್ಯಾಣ್.
ಹೌದು, ಪವನ್ ಕಲ್ಯಾಣ್ ಅಲ್ಲ ಅಂದ್ರೆ ನಾನು ಪವನ್ ಕಲ್ಯಾಣ್ ಚಿಕ್ಕಬಳ್ಳಾಪುರಕ್ಕೆ ಅಂತಂದ್ರು.
ಚಿಕ್ಕಬಳ್ಳಾಪುರಕ್ಕೆ ನಾನೇ ಪವನ್ ಕಲ್ಯಾಣ್.
ಸ್ನೇಹಿತ ಪ್ರದೀಪ್ ಈಶ್ವರ್ ಅವರೇ, ನೀವೊಬ್ಬ ಹೊಸ ಶಾಸಕರು, ನಾನೊಬ್ಬ ಹೊಸ ಶಾಸಕನು. ಸೊ ದಯವಿಟ್ಟು ಏನಾಗ್ತದೆ, ಎಲ್ಲೋ ಒಂದ್ ಕಡೆ ಮುಜುಗರ ಆಗ್ತದೆ. ನೀವು ನನ್ನ ಫ್ರೆಂಡು ವಿಧಾನಸೌಧದಲ್ಲಿ ಅಣ್ಣ ಅಂತ ನೀವು ಓಡಿ ಬರ್ತೀರಿ, ಕಾಫಿ ಕುಡಿತೀವಿ, ಎಲ್ಲ ಮಾಡ್ತೀವಿ. ಈ ಟ್ರೋಲ್ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಬೇಜಾರಾಗುತ್ತೆ.
ನೀವು ಚಿಕ್ಕಬಳ್ಳಾಪುರದಲ್ಲಿ ಒಂದೇ ಒಂದು ಓಟು, ಜಸ್ಟ್ ಒಂದು ಓಟು ಲೀಡ್ ತೆಗೆದ್ರೆ ನಾನು ರಾಜಕೀಯ ಬಿಟ್ಟೋಗಕ್ಕೆ ರೆಡಿ.
ನಾವು ಏನ್ ಹೇಳ್ತೀವೋ ಶಾಸಕರಾಗಿ ಜನ ಗಮನಿಸ್ತಾ ಇರ್ತಾರೆ, ಅದನ್ನ ನಡ್ಸ್ಕೊಬೇಕು ನಾವು. ನಾನು ಹೇಳಿದೆ ಕುಮಾರಸ್ವಾಮಿ ಅವ್ರಿಗೊಂದು ಮಾತಂದೆ, ಎಲ್ಲರಿಗಿಂತ ಹೆಚ್ಚಿಗೆ ಓಟ್ ಓಟ್ ಕೊಡದೇ ಇದ್ರೆ ನಿಮ್ಮ ಮನೆ ಬರಕ್ ಬರೋಣ ಅಂತ ನನ್ನ ಜನ ನಂಬ್ಕೊಂಡು ಹೇಳಿದ್ವಿ. ಇವತ್ತು ನೀವೇ ಹೇಳಿದ್ರಿ, ಅದೆಲ್ಲ ಬಿಡಿ, ನೀವು ಆವೇಶದಿಂದ ಮಾತಾಡಿದ್ರಿ ಎಲ್ಲಿ ಮುಳಬಾಗ್ಲಲ್ಲಿ, ಸಾರಿ ಚಿಕ್ಕಬಳ್ಳಾಪುರದಲ್ಲಿ, ಏನಂತ ಒಂದು ವೋಟ್ ಜಾಸ್ತಿ ತಗೊಂಡ್ರೆ ರಾಜೀನಾಮೆ ಕೊಡ್ತಾರೆ. ನಾನು ಅನ್ಕೊಂಡೆ ಬಹುಶಃ ಎಲ್ಲ ಆವೇಶದಿಂದ ಇರ್ಬೋದು, ಎಕ್ಸೈಟ್ಮೆಂಟ್. ಅದೇ ಪದನ ನೀವು ಪ್ರಾದೇಶಿಕ ಕರ್ನಾಟಕ ಪ್ರಾದೇಶಿಕ ಪಕ್ಷದಲ್ಲಿ ಸರ್ ಆಫೀಸಲ್ಲಿ ಪದೇ ಮತ್ತೆ ಬಳಸಿದ್ರಿ ನೀವು.
ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೇ ಒಂದು ಓಟು ಸುಧಾಕರ್ ಎಕ್ಸ್ಟ್ರಾ ತಗೊಂಡ್ರೆ ನಾನು ರಾಜೀನಾಮೆ ಕೊಡ್ತೀನಿ ಈಗಲೂ.
ನಾನು ನೋಡಿದೆ, I will observe, ನಾನು ನೋಡಿದೆ. ನಾನು ಅವತ್ತು ಅನ್ಕೊಂಡೆ ಯಾಕಣ್ಣ ನಿನ್ಗೆ ಬೇಕಿತ್ತು ಅನ್ಕೊಂಡೆ. ರಾಜಕಾರಣ ಇವತ್ತು ಹೆಂಗಿರುತ್ತೆ ಹೇಳಕ್ಕಾಗಲ್ಲ. ಅದೇ ನೀರು ಒಂದು ವೋಟ್ ಅಲ್ಲ, ನಿನ್ನ ಕ್ಷೇತ್ರದಲ್ಲಿ ಇಪ್ಪತ್ತು ಸಾವಿರ ವೋಟ್ ಲೀಡ್ ಬಂದಿದೆ ಅವ್ರಿಗೆ. ಸೊ ಜನ ಗಮನಿಸ್ತಾ ಇರ್ತಾರೆ. ರಾಜಕಾರಣ ಇಲ್ಲ ಅಂದ್ರೆ ನೀವೊಬ್ಬರೇ ಅಲ್ಲ, ನಾನು ಕೂಡ ಸೇರ್ಕೊಂತೀನಿ. ನಾವೇನ್ ಹೇಳ್ತೀವೋ ಅದನ್ನ ನಡೆಸ್ಕೊಳ್ಳೋಕ್ಕೆ ಪೂರ್ತಿ ಟ್ರೈ ಮಾಡೋಣ. ಸೊ ಅದರಿಂದ ನನ್ನ ಸ್ನೇಹಿತರಿಗೆ ಹೇಳ್ತೀನಿ, ದಯವಿಟ್ಟು ಇನ್ಮುಂದಾದ್ರೂ ಜನಕ್ಕೆ ಸ್ಪಂದಿಸುವಂತ ಕಾರ್ಯಕ್ರಮ ನಾವು ಮಾಡೋಣ ಅಂತ ಹೇಳ್ತೀನಿ. ಇವೆಲ್ಲ ಬಿಟ್ಬಿಡೋಣ ಅಂತ ಹೇಳ್ತೀನಿ.